Hi friends, welcome back to my YouTube channel Kavana Lifestyle vlogs in Kannada. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಆಗಿ ಲೈಕ್ ಮತ್ತು ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಹೇರಿಗೆ ಯಾವ ಥರ ಎಲ್ಲ ನಾನು ಸಿರಮ್, ಯಾವ ಸಿರಮ್ ಯೂಸ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಸಿರಮ್ ಆ ಥರ ನಾನು ಯಾವ ಪ್ರಾಡಕ್ಟು ಬೈ ಮಾಡಿ ನಾನು ಆ ಥರ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಲ್ಲ. ಮನೆಯಲ್ಲೇ ಸಿಂಪಲ್ಲಾಗಿ ನ್ಯಾಚುರಲಾಗಿ ಏನೇನು ಸಿಗುತ್ತೋ ಅದನ್ನು ಸ್ವಲ್ಪ ಒಂದು 3 ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾನು ಸಿರಮ್ ಥರನೇ ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡ್ತೀನಿ ನನ್ನ ಹೇರಿಗೆ. ಅದಕ್ಕೆ ಇವಾಗ ಏನೇನು ಬೇಕು ಅಂತ ನೋಡೋಣ. ನಾನು ಮೆಂತ್ಯನ ನೈಟೇ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಮೆಂತ್ಯನ ನೈಟ್ ನೆನೆಸಿದ್ದೆ. ಅದಕ್ಕೆ ಒಂದು ಸಣ್ಣ ಈರುಳ್ಳಿನ ಹಾಕಿ ಮತ್ತು ಇದು ಏನಂತ ದಾಸವಾಳದ ಎಲೆನ ಹಾಕಿದ್ದೀನಿ. ಅದು ಮೂರನ್ನ ಸೇರಿಸಿ ನಾನು ಇಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಒಂದು 5ರಿಂದ 6 ನಿಮಿಷದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಕ್ಲೀನಾಗಿ ಬೇಯಿಸ್ಕೋಬೇಕು. ಅಂದರೆ ಅದನ್ನು ಕ್ಲೀನಾಗಿ ಕುದಿಸ್ಬೇಕು. ಅದು ನಾವು ನೀರು ಎಷ್ಟು ಹಾಕಿರ್ತೀವಿ ಅದಕ್ಕಿಂತ ಒಂದು ಅರ್ಧದಷ್ಟು, ಅಂದರೆ ನಾವು ಒಂದು ಇವಾಗ ನಮಗೆ ಗೊತ್ತಾಗುತ್ತೆ, ಒಂದು ಲೋಟದಷ್ಟು ನೀರು ಹಾಕಿದ್ರೆ ಅರ್ಧ ಲೋಟದಷ್ಟು ಅದು ಕುದ್ದು ಕುದ್ದು ಅರ್ಧ ಲೋಟದಷ್ಟು ನೀರಾಗಿರಬೇಕು. ಆವಾಗ ಸ್ಟವ್ ಆಫ್ ಮಾಡಿ ಅದು ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ನಮ್ಮ ಹೇರಿಗೆ ಅಪ್ಲೈ ಮಾಡಬೇಕು. ಬಿಸಿ ಬಿಸಿ ಇದ್ದಾಗಲೇ ನೀವು ಹೇರಿಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಮತ್ತು ಅದು ಅಪ್ಲೈ ಮಾಡೋಕ್ಕೂ ಆಗಲ್ಲ ಅಷ್ಟು ಬಿಸಿ ಇರೋದು. ಇವಾಗ ನಾನು ಕುದಿಸ್ತಾ ಇದ್ದೀನಿ ನೋಡಿ, ಇದೇ ಥರ ಕುದಿಸ್ಕೋಬೇಕು. ಇದು ಫೈನಲಿ ರೆಡಿಯಾಗಿದೆ. ನಾನು ಹೊರಗಡೆಯಿಂದ ಯಾವ ಥರ ಬೇರೆ ಪ್ರಾಡಕ್ಟು ಮತ್ತು ಬೈ ಮಾಡಿ ನಾನು ಅಂದರೆ ಕೆಮಿಕಲ್ ಇರೋವಂಥದ್ದು ನಾನು ಯೂಸ್ ಮಾಡಲ್ಲ. ಯಾಕಂದರೆ ಸ್ವಲ್ಪ ಭಯ ಆಗುತ್ತೆ ಡೈರೆಕ್ಟಾಗಿ ಹೇರಿಗೆ ಅಪ್ಲೈ ಮಾಡಿದಾಗ ನಾವು ಅದನ್ನು ಯೂಸ್, ಯಾಕಂದರೆ ಹೆಣ್ಮಕ್ಳಿಗೆ ಮೇನ್ ಇಂಪಾರ್ಟೆಂಟ್ ಆಗಿರೋದೇ ಹೇರ್ಸು. ಹೆಣ್ಮಕ್ಳಿಗೆ ಎಷ್ಟು ಕೂದಲು ಇರುತ್ತೋ ಅಷ್ಟು ಲಕ್ಷಣವಾಗಿ ಕಾಣಿಸ್ತಾರೆ ಅಂತಾರೆ. ಹಾಗಾಗಿ ನಾನು ನನ್ನ ಕೂದಲು ವಿಷಯದಲ್ಲಿ ನಾನು ಸ್ವಲ್ಪ ಆ ಥರ ಎಲ್ಲ ಡಿಸಿಷನ್ ತಗೊಳಲ್ಲ. ಅಂದರೆ ನಾನು ಫಸ್ಟು ಯೂಸ್ ಮಾಡಿ ಅದು ನನಗೆ ವರ್ತಾಯಿತು ಅಂದರೆ, ಅಥವಾ ನನಗೆ ಯೂಸ್ ಆಯಿತು, ನನಗೆ ಅದು ವರ್ತಿದೆ ಅಂದಾಗ ಮಾತ್ರ ನಾನು ಆ ಥರ ಎಲ್ಲ ಹೇಳೋದು. ಹಾಗಾಗಿ ನಾನು ಮನೆಯಲ್ಲೇ ಈ ಥರ ನ್ಯಾಚುರಲಾಗಿ ಯಾವ ಥರ ಸಿರಮ್ನ ಯೂಸ್ ಮಾಡ್ಕೋಬೋದು. ಮತ್ತು ಇದರಿಂದ ಯಾವ ಥರನೂ ಸೈಡ್ ಎಫೆಕ್ಟ್ ಇಲ್ಲ. ನಮ್ಮ ಹೇರು ಕೂಡ ಸಿಲ್ಕಿಯಾಗಿ ಮತ್ತು ಸ್ಮೂತಿಯಾಗಿ ಆಗುತ್ತೆ. ಹಾಗೆಯೇ ಹೇರ್ ಬೆಳವಣಿಗೆಗೂ ತುಂಬಾ ಹೆಲ್ಪ್ ಮಾಡುತ್ತೆ ಮೆಂತ್ಯ ಮತ್ತು ಈರುಳ್ಳಿ ಹಾಕಿರೋದ್ರಿಂದ. ಡ್ರ್ಯಾಂಡ್ರಫು ಆ ಥರ ಏನಾದರೂ ಇದ್ದರೆ ಅದು ಹೋಗಲಿಕ್ಕೆ ಸಹಾಯ ಮಾಡುತ್ತೆ. ನಾನು ಈ ಥರ ಸ್ಪ್ರೇ ಬಾಟ್ಲನ್ನ ತಗೊಂಡು ಫುಲ್ಲು ತಣ್ಣಗಾದಮೇಲೆ ಅದನ್ನು ಬಾಟ್ಲಿಗೆ ನಾನು ಆ್ಯಡ್ ಮಾಡಿಕೊಂಡು ಸೋಸ್ಕೋಬೇಕು. ನೀವು ಬೇಕಾದರೆ ಅದು ಏನು ಬೇಯಿಸಿರ್ತೀರ ಅದನ್ನು ಪೇಸ್ಟ್ ಮಾಡಿಕೊಂಡು ಹೇರ್ ಪ್ಯಾಕ್ ಥರನೇ ಹಾಕ್ಕೋಬೋದು. ನಾನು ಆ ಥರ ಎಲ್ಲ ಮಾಡಲ್ಲ. ನಾವು ಇದು ಬೇಯಿಸಿರೋದ್ರಿಂದ ಅದು ಅದರಲ್ಲಿರೋ ಅಂಶ ಎಲ್ಲ ಇದು ನೀರಲ್ಲೇ ಇರುತ್ತೆ. ಹಾಗಾಗಿ ಅದನ್ನು ನಾನು ಯೂಸ್ ಮಾಡಲ್ಲ, ರೀಯೂಸ್ ಮಾಡಲ್ಲ. ಇನ್ನು ವಾಟರ್ ಮಾತ್ರ ಈ ಸಿರಮ್ ಏನಿರುತ್ತೆ ಆ ಸಿರಮ್ನ ನಾನು ಮಾತ್ರ ಅಪ್ಲೈ ಮಾಡ್ತೀನಿ. ಕ್ಲೀನಾಗಿ ನಾನು ಯಾವ ಥರ ಬೈತಲೆ ತೆಗೆದು ಸಿರಮ್ನ ಸ್ಪ್ರೇ ಮಾಡಿಕೊಂಡು ಎಷ್ಟು ಅವರ್ ಬಿಡ್ತೀನಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ.
ನಾನು ಯಾವ ಥರ
ವಿಡಿಯೋನ ಸ್ಕಿಪ್ ಮಾಡ್ದಂಗೆ ವಿಡಿಯೋ ಫುಲ್ ವಾಚ್ ಮಾಡಿ. ಹಾಗೆಯೇ ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಿದೆ ದಯವಿಟ್ಟು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆಯೇ ಲೈಕ್ ಮಾಡ್ತಾಯಿಲ್ಲ, ನೀವು ಕೂಡ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ. ನಾನು ಇವಾಗ ನೋಡಿ ಸ್ಪ್ರೇ ಬಾಟ್ಲನ್ನ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ವ, ಅದನ್ನು ಸ್ವಲ್ಪನೇ ಕೂದಲು ತಗೋಬೇಕು. ಅಂದರೆ ಜಾಸ್ತಿ ಜಾಸ್ತಿ ಕೂದಲು ತಗೊಂಡ್ರೆ ನಾವು ಸ್ಪ್ರೇ ಮಾಡಿದಾಗ ಅದೆಲ್ಲ ಕಡೆಯೂ ಹೋಗಲ್ಲ. ಈ ಥರ ಫಸ್ಟು ಮೇಯ್ನ್ ಬೇಕಾಗಿರೋದು ನಮಗೆ ಹೇರ್ ರೂಟ್ಸಿಗೆ ಮಾತ್ರ ಅಪ್ಲೈ ಮಾಡಬೇಕು. ಉಳಿದ್ರೆ ಮಾತ್ರ ನಾವು ನಮ್ಮ ಹೇರ್ಸ್ ಏನು ಲಾಂಗ್ ಹೇರ್ಸ್ ಇರುತ್ತೆ ಅಲ್ಲೆಲ್ಲ ಅಪ್ಲೈ ಮಾಡ್ಕೋಬೇಕು. ನಾನು ನೀಟಾಗಿ ಈ ಥರ ಸ್ಪ್ರೇನ ಮಾಡ್ಕೊತಾ ಇದ್ದೀನಿ. ಸ್ಪ್ರೇ ಮಾಡಬೇಕಾದ್ರೆ ಕಾಮನ್ನಾಗಿ ಮುಖದ ಮೇಲೆ ಹಾರೋದು ಆ ಥರ ಎಲ್ಲ ಆಗುತ್ತೆ. ನೀವು ನಿಧಾನವಾಗಿ ಇನ್ನೇನು ಸ್ನಾನಕ್ಕೆ ನಾನು ಹೋಗ್ತೀನಿ, ಒಂದು ಹಾಫ್ ಆನ್ ಅವರ್ ಮುಂಚೆ ಇಲ್ಲ 1 ಅವರ್ ಮುಂಚೆ ಈ ಥರ ಸ್ಪ್ರೇನ ಮಾಡಿಕೊಂಡು ಮೆಂತ್ಯ ಸಿರಮ್ನ ನೀವು ಈ ಥರ ಅಪ್ಲೈನ ಮಾಡಿಕೊಂಡು ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋಲ್ಲ. ಹಾಗೆಯೇ ಭಯ ಪಡಬೇಕಾಗಿಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಇವಾಗ ನೋಡಿ ಫಸ್ಟು ಫ್ರಂಟಿಗೆ ಈ ಥರ ಎಲ್ಲ ಸ್ಪ್ರೇ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಸ್ಪ್ರೇ ಬಾಟ್ಲು ತೊಗೋಬೇಕಾದ್ರೆ ಸ್ವಲ್ಪ ಚೆನ್ನಾಗಿರೋದು ತಗೊಳ್ಳಿ, ಇಲ್ಲ ಅಂದರೆ ಅದು ಸ್ಪ್ರೇ ಮಾಡಿ ಮಾಡಿ ಕೈ ನೋವು ಬಂದುಬಿಡುತ್ತೆ. ನನಗೆ ನಾನು ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ ಆ ಥರ ಫುಲ್ಲು ಸ್ಪ್ರೇ ಮಾಡಬೇಕಾದ್ರೆ. ಅದು ಸ್ವಲ್ಪ ಶಾರ್ಟ್ ಹೇರ್ ಇದ್ದಾಗ ಅದೇನು ಅನಿಸಲ್ಲ, ತುಂಬ ಲಾಂಗ್ ಹೇರ್ ಇದ್ದರೆ ತುಂಬ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾರಾದರೂ ಹೆಲ್ಪ್ ತಗೋಬೇಕು ಅನಿಸುತ್ತೆ. ಇವಾಗ ನಾನು ವೀಡಿಯೋ ಮಾಡ್ತಿರೋದ್ರಿಂದ ನಾನು ಒಬ್ಬಳೇ ಮಾಡ್ಕೋಬೇಕು, ಹಾಗಾಗಿ ಸ್ವಲ್ಪ ಕಷ್ಟ ಅನಿಸ್ತಿದೆ. ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ಕಸಿನೋ ಅಥವಾ ನಿಮ್ಮ ಅಮ್ಮನೋ ಯಾರಾದರೂ ಇದ್ದರೆ ನೀವು ಈ ಥರ ಹೆಲ್ಪ್ ಮಾಡಿಕೊಂಡು ಹೆಲ್ಪ್ ತಗೊಂಡು ನೀವು ಈ ಥರ ಸ್ಪ್ರೇನ ಮಾಡ್ಕೋಬೋದು. ಅಂದರೆ ಬ್ಯಾಕ್ ಸೈಡೆಲ್ಲ ಕ್ಲೀನಾಗಿ ಹೇರಿಗೆಲ್ಲ ತಾಗೋ ಥರ ಸ್ಪ್ರೇನ ಮಾಡಿಕೊಂಡು, ಅಥವಾ ನೀವು ಸ್ಪ್ರೇ ಬಾಟ್ಲ್ ಇಲ್ಲ ಅನ್ನೋರು ಕೈಯಿಂದನೂ ಹಚ್ಕೋಬೋದು. ಕೈಯಲ್ಲಿ ಹಚ್ಕೊಂಡ್ರೆ ಏನೂ ಆಗಲ್ಲ, ಕೈಯಿಂದನೂ ಹಚ್ಕೋಬೋದು. ಸ್ಪ್ರೇ ಬಾಟ್ಲಿತ್ತು ಅಂದರೆ ಸ್ಪ್ರೇ ಬಾಟ್ಲಲ್ಲೇ ಹಚ್ಕೊಳ್ಳಿ. ನೀವು ಸ್ಪ್ರೇ ಮಾಡಿಕೊಂಡು ಈ ಥರ ಕ್ಲೀನಾಗಿ ಸ್ವಲ್ಪನೇ ಕೂದಲು ತಗೊಂಡು ಕ್ಲೀನಾಗಿ ಹೇರ್ಸಿಗೆಲ್ಲ ಸ್ಪ್ರೇ ಮಾಡ್ಕೊಳ್ಳಿ. ಫಸ್ಟು ನಮಗೆ ಬೇಕಾಗಿರೋದೇ ಈ ಥರ ಮೇಲೆ ನೆತ್ತಿ ಮೇಲೆ ರೂಟ್ಸಿಗೆಲ್ಲ ತಾಗೋ ಥರ, ಯಾಕಂದರೆ ನಮಗೆ ಅಲ್ಲಿಂದನೇ ಹೇರ್ ಬೆಳವಣಿಗೆ ಆಗೋದ್ರಿಂದ ನಮಗೆ ಅಲ್ಲೇ ಇಂಪಾರ್ಟೆಂಟ್ ಇರೋದು. ಈಗ ನೋಡಿ ನಾನು ಸ್ವಲ್ಪನೇ ಕೂದಲು, ಸ್ವಲ್ಪ ಹಿಂಸೆ ಅನಿಸುತ್ತೆ ಹೇರ್ ಲಾಂಗ್ ಇರೋದ್ರಿಂದ, ಏನೂ ಮಾಡೋಕ್ಕಾಗಲ್ಲ, ಸ್ಪ್ರೇ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ನಾನು ಕೈಯಲ್ಲೇ ಹಚ್ಕೊತೀನಿ. ತುಂಬ ಜನ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ರಿ, ಯಾವ ಥರ ಹೇರ್ ಪ್ಯಾಕ್ ಹಾಕಿದಾಗ ಡ್ರೈ ಹೇರಿಗೆ ಹಾಕಬೇಕಾ ಅಥವಾ ಆಯಿಲ್ ಅಪ್ಲೈ ಮಾಡಿಕೊಂಡು ಪ್ಯಾಕ್ ಹಾಕಬೇಕಾ ಅಂತ. ಡ್ರೈ ಹೇರಿಗೆ ಹಾಕಿದ್ರೆ ಮಾತ್ರ ಅದು ಪ್ಯಾಕು ನಮಗೆ ನಮಗೆ ಏನದು ರಿಸಲ್ಟ್ ಕೊಡಲಿಕ್ಕೆ ಸಾಧ್ಯ. ನಾವು ಆಯಿಲ್ ಹಚ್ಕೊಂಡು ನಾವು ಹೇರ್ ಪ್ಯಾಕ್ ಹಾಕಿದಾಗ ಅದು ಅಷ್ಟಾಗಿ ಹೇರ್ ಪ್ಯಾಕು ನಮಗೆ ಇದು ಆಗಕ್ಕೆ ಬಿಡಲ್ಲ. ಆಯಿಲ್ ಅಪ್ಲೈ ಮಾಡ್ಕೊಂಡ್ರೆ, ನೀವು ಆಯಿಲ್ ಅಪ್ಲೈ ಮಾಡ್ಕೊಂಡೇ ಇರಲಿ, ಫೇಸ್ ಮೇಲೂ ಅಷ್ಟೇ, ಕೈ ಮೇಲೆ ಒಂಚೂರು ಏನಾದರೂ ಕೈ ಮೇಲೆ ಆಯಿಲ್ ಬಿತ್ತು ಅಂದರೆ ನಾವೇನೇ ಹಚ್ಚಿದ್ರೂ ಅದು ತಗೊಳಲ್ಲ ಬೇಗ. ಹಾಗಾಗಿ ಹೇರು ಅಷ್ಟೇ, ನಾವು ಆಯಿಲ್ನ ಅಪ್ಲೈ ಮಾಡಿಕೊಂಡು ನಾವು ಪ್ಯಾಕ್ ಹಾಕೋದ್ರಲ್ಲಿ ರಿಸಲ್ಟ್ ಬರೋಲ್ಲ, ಖಂಡಿತವಾಗ್ಲೂ ರಿಸಲ್ಟ್ ಬರೋಲ್ಲ. ನೀವು ಡ್ರೈ ಹೇರಿಗೆ ನೀವು ಹೇರ್ ಪ್ಯಾಕ್ ಹಾಕ್ಕೋಬೋದು. ನಿಮಗೆ ನಿಮ್ಮ ನೋಡಿ ನೀವು ಸ್ವಲ್ಪ ನಿಮ್ಮ ಹೇರಿಗೆ ಯಾವ ಥರ ಹೇರ್ ಪ್ಯಾಕ್ ಸೂಟ್ ಆಗುತ್ತೆ, ಅಥವಾ ಆಲೋವೆರಾ, ಕೆಲವೊಬ್ರಿಗೆ ಆಲೋವೆರಾ ಆಗೋಲ್ಲ, ಕೆಲವೊಬ್ಬರಿಗೆ ಮೆಂತ್ಯ ಆಗಲ್ಲ, ಕೆಲವೊಬ್ರಿಗೆ ಒಂದೊಂದು ಥರ ನೆತ್ತಿ ಇರುತ್ತೆ. ನೀವು ಅದನ್ನು ನೋಡಿ ನಿಮಗೆ ಯಾವ ಹೇರ್ ಪ್ಯಾಕು ಅಂದರೆ ಸೂಟ್ ಆಗುತ್ತೆ ಆ ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿ. ನಾನು ಸುಮಾರು ಹೇರ್ ಪ್ಯಾಕನ್ನು ತೋರಿಸಿದ್ದೀನಿ, ಅಗಸೆ ಬೀಜದ ಹೇರ್ ಪ್ಯಾಕು ಮತ್ತು ಈ ಥರ ಎಲ್ಲ ತೋರಿಸಿದ್ದೀನಿ. ನೀವು ಹೋಗಿ ಚೆಕ್ ಮಾಡ್ಬೋದು ಯಾವ ಥರ ಮಾಡ್ಕೊಳೋದು ಅಂತ. ನಿಮಗಿಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಮತ್ತು ನಾನು ಇನ್ನಷ್ಟು ವೀಡಿಯೋದಲ್ಲಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಇದು ಇಷ್ಟ ಆಗಿತ್ತು. ಹಾಗೆಯೇ ಶಾಂಪು ನಾವು ಅದು ಯೂಸ್ ಮಾಡ್ಬೋದಾ ಇದು ಯೂಸ್ ಮಾಡ್ಬೋದಾ ಅಂತ ಸುಮಾರು ಜನ ಕೇಳ್ತಾಯಿದ್ರಿ, ತುಂಬಾ ಖುಷಿ ಆಯಿತು. ಅಟ್ಲೀಸ್ಟ್ ಇಷ್ಟು ಜನನಾದರೂ ಕೇಳೋರಿದ್ದಾರಲ್ವಾ ಅಂತ ಸ್ವಲ್ಪ ಖುಷಿ. ಹಾಗೆಯೇ ನೀವು ಶಾಂಪೂ ನಿಮಗೆ ಯಾವುದು ಫಸ್ಟಿಂದನೂ ನಿಮಗೆ ಅಡ್ಜಸ್ಟ್ ಆಗಿದೆ ಆ ಶಾಂಪೂನೇ ಯೂಸ್ ಮಾಡಿ. ದಯವಿಟ್ಟು ನಾನು ಯಾವುದೋ ಶಾಂಪೂ ಹೇಳಿದೆ ಅಂತ ನೀವು ಆ ಶಾಂಪೂನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಫಸ್ಟಿಂದನೂ ನಿಮ್ಮ ಹೇರಿಗೆ ಮತ್ತು ನೀವು ಯಾವುದಕ್ಕೆ ಅಡ್ಜಸ್ಟ್ ಆಗಿರ್ತೀರ ಅದನ್ನು ನೋಡಿಬಿಟ್ಟು ನೀವು ಚೇಂಜ್ ಮಾಡೋದು ಅಥವಾ ಅದನ್ನೇ ಕಂಟಿನ್ಯೂ ಮಾಡೋದು ಅಂತ ನೋಡಿ ನೀವು ಶಾಂಪೂನ ಯೂಸ್ ಮಾಡಿ. ಯಾಕಂದರೆ ಇವಾಗ ಶಾಂಪೂಯಿಂದನೇ ಹೇರ್ ಗ್ರೋತ್ ಆಗುತ್ತೆ ಅಂತ ಏನಿಲ್ಲ. ಆ ಶಾಂಪೂ ಒಂದು ಜಸ್ಟ್ ಒಂದು ಆಪ್ಷನಲ್ ಅಷ್ಟೇ. ಯಾಕಂದರೆ ನಾವು ಆಯಿಲ್ ಅಪ್ಲೈ ಮಾಡಿದಾಗ ಅಥವಾ ನಮ್ಮ ತಲೆಯಲ್ಲಿ ಜಿಡ್ಡಿದ್ರೆ ಅದು ಹೋಗಲಿಕ್ಕೆ ಆಪ್ಷನ್ ಅಷ್ಟೇ ಅದು. ಅದರಿಂದನೇ ಹೇರ್ ಗ್ರೋತ್ ಆಗುತ್ತೆ, ಅದರಿಂದನೇ ನಮ್ಮ ಹೆಲ್ದಿ ಹೇರ್ ಆಗಿರುತ್ತೆ ಅಂತ ಏನಿಲ್ಲ. ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ, ಹಾಗೆಯೇ ಯಾವ ಥರ ಎಲ್ಲ ಕೇರ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಹೇರ್ ಗ್ರೋತು. ಹಾಗೆಯೇ ಶಾಂಪೂಯಿಂದ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಶಾಂಪೂಯಿಂದ ಇವಾಗ ಇವರು ಈ ಶಾಂಪು ಯೂಸ್ ಮಾಡ್ತಿದ್ದಾರೆ, ನಾನು ಅದೇ ಶಾಂಪು ಯೂಸ್ ಮಾಡಿದ್ರೆ ತುಂಬಾ ಉದ್ದ ಆಗಿಬಿಡುತ್ತೆ ಕೂದಲು ಅನ್ನೋದು ತಪ್ಪು. ಇವಾಗ ನಾನು ಅದು ಸಿರಮ್ನ ಅಪ್ಲೈ ಮಾಡಿ ಅದನ್ನು 1 ಅವರ್ ಅಥವಾ ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ಹೇರ್ನ ಪ್ಲೇನ್ ವಾಟರಲ್ಲಿ ಹೇರ್ನ ವಾಶ್ ಮಾಡಬೇಕಾಗುತ್ತೆ. ಶಾಂಪೂನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಡೇ ನೀವು ಶಾಂಪೂನ ಯೂಸ್ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೋಬೋದು. ಇವಾಗ ನಾನು ಅದನ್ನು ಹಾಫ್ ಆನ್ ಅವರ್ ಬಿಟ್ಟು ನಾನು ಹೇರ್ನ ವಾಶ್ ಮಾಡಿದ್ದೀನಿ ಪ್ಲೇನ್ ವಾಟರಲ್ಲಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆಯೇ ಎಷ್ಟು ಸಿಲ್ಕಿಯಾಗಿ ಮತ್ತು ಸ್ಮೂತಿಯಾಗಿ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೀವು.
ತುಂಬಾ ರಿಸಲ್ಟ್ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡಿ. ತುಂಬ ಜನ ಕೇಳ್ತಾ ಇದ್ರಿ ಯಾವ ಸಿರಮ್ ಯೂಸ್ ಮಾಡ್ತೀರಾ, ಹಾಗೆಯೇ ಯಾವ ಶಾಂಪು ಯೂಸ್ ಮಾಡ್ತೀರಾ ಅಂತ. ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ದೀನಿ ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತಷ್ಟು Hair tips ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.